Yes.
Priya is also involved in her own banner start ಮಾಡಿದ್ದಾರೆ, ಪ್ರೊಡಕ್ಷನ್ಸ್ ಹೋಗ್ತಾ ಇದ್ದಾರೆ.
ಹೌದು, ಪ್ರೊಡಕ್ಷನ್ ಶುರು ಮಾಡಿದ್ದಾರೆ.
She is doing all that.
ಹ್ಞೂ ಹ್ಞೂ ಹ್ಞೂ.
ಅವ್ರದ್ದೇ ಬಿಸ್ನೆಸ್ಸಲ್ಲಿರ್ತಾರೆ. And she is also very down to earth. ಅಂದರೆ ತುಂಬ ಏನೋ ಇದೆ ಲೈಫಲ್ಲಿ ಅನ್ನೋಕ್ಕೆ ಹಿಂಗಿರೋ ಲೈಫಲ್ಲ, ತುಂಬ ಸಿಂಪಲ್ ಹಂಗೆ ಇರ್ತಾರೆ, ತುಂಬ ಸಿಂಪಲ್ ಆಗಿ ಬರೋಲ್ಲ ಕೆಲವೆಲ್ಲ.
ಅದು ವೆರಿ ಇಂಪಾರ್ಟೆಂಟ್.
Cut off, she also cut off. ಅವ್ರದ್ದು ಭಾಳ ಚಿಕ್ಕ friend circle.
Good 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 good.
But far ನೀವು ನನಗೆ ಹೇಳ್ತೀರಲ್ಲ ಸರ್, ನನಗಿನ್ನ ಫಾರ್ ಮೋರ್ ಡಿಸಿಪ್ಲಿನ್ ಸರ್ ಅವರು.
ಹ್ಞೂ
ಅಯ್ಯಯ್ಯಯ್ಯೋ, ಅಂದರೆ ಅವ್ರದ್ದು ಲೈಫ್ ಸಂಬಂಧಪಟ್ಟಾಗ ಇಷ್ಟೊತ್ತಿಗೆ ಎದ್ದೇಳ್ಬೇಕು, ಇದು ತಿನ್ನಬೇಕು, ಇಲ್ಲಿ ಎಕ್ಸಸೈಸ್ ಮಾಡಿದ್ದು, ಯೋಗ, ಅದು ಇದು, ಕ್ಲಾಸು, ಫ್ರೆಂಡ್ಸ್ ಅಷ್ಟೇ ಎಂಜಾಯ್ ಮಾಡ್ತಾರೆ, ಇಲ್ಲ ಅಂತಲ್ಲ ಮಾಡ್ತಾರೆ. ಈ ಟೈಮ್ ಮಲಗಬೇಕು, ಹಿಂಗಿರಬೇಕು.
ಹ್ಞೂ
ಸೊ ಒಂದು ಕಡೆ ತಂದೆ ಕಂಪ್ಲೇಂಟ್, ಒಂದು ಕಡೆ ಆ ಕಡೆ ಇನ್ನೊಂದು ಕಂಪ್ಲೇಂಟ್ ಬರ್ತಾ ಇರ್ತೀನಿ. ಈ ಎಷ್ಟು ಇಲ್ಲಿ ನೋಡಿದ್ರೆ ಪ್ರಪಂಚ ಸಹಿ ಸುದೀಪ್ ಅವ್ರು ಏನ್ರಿ ಅಷ್ಟು ಡಿಸಿಪ್ಲಿನ್, ಏನ್ರಿ ಅಷ್ಟು ಹಾರ್ಡ್ ವರ್ಕಿಂಗ್ ಅಂತಾರೆ. ಇಲ್ಲಿ ನೋಡಿದ್ರೆ ಅಯ್ಯ ಸದ್ಯಕ್ಕೆ ನನ್ನ ಖುಷಿ ಏನಾದರೂ ಇವರಿಬ್ಬರಿಗೆ ಮೈ ಕೊಟ್ಟು ಪ್ರಪಂಚಕ್ಕೆ ಸ್ಪೀಕರ್ ಇಟ್ಬಿಟ್ರೆ ಸರ್ ಹೋಯ್ತು ನಂದು.
ಹ್ಞೂ.
ನೀವೆಲ್ಲ ನನ್ನ ಬಗ್ಗೆ ಏನು ಅನ್ಕೊಂಡು ಕೂತಿದ್ರು ಸರ್ವನಾಶ ಆಗ್ಬಿಡುತ್ತೆ.
<laughs> Good good good.